ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು ಒಂದು ಭಾವನೆ ಅಂತ ನೋಡುವ ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು, ಇಲ್ಲಿ ನಿಮ್ಮಿಂದವರು ದೂರ ಇದ್ದಾರೆ ಅಥವಾ ಒಂದು ರೀತಿಯಲ್ಲಿ ಮಾತುಕತೆ ಸರಿಯಾಗಿ ಆಗ್ತಾ ಇಲ್ಲ. ಕೆಲವೊಂದು ಸಲ ಸರಿ ಇರ್ತಾರೆ, ಮತ್ತೆ ಕೆಲವೊಂದು ಸಲ ಜಗಳ ಮಾಡ್ತಾರೆ. ಈ ಪರಿಸ್ಥಿತಿಯಲ್ಲಿ ನಿರ್ಧಾರವನ್ನು ತಗೊಳ್ಳಿಕ್ಕೆ ನಿಮಗೂ ಆಗ್ತಾ ಇಲ್ಲ, ಅವರಿಗೂ ಆಗ್ತಾ ಇಲ್ಲ. ಇಲ್ಲಿ ನೀವು ಸ್ವಲ್ಪ ಮಲ್ಟಿ ಆ್ಯಂಗಲ್ನಿಂದ ಆಲೋಚನೆ ಮಾಡ್ತೀರಾ. ತುಂಬ ಕ್ರಿಯೇಟಿವ್ ಆದವರು ನೀವು, ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದವರು, ಲೈಫಲ್ಲಿ ತುಂಬ ಹೋಪ್ ಕನಸುಗಳನ್ನು ಇಟ್ಕೊಂಡವರು, ಮುಂದೆ ನನ್ನ ಜೀವನ ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ಅಂದ್ಕೊಂಡವರು. ಬಟ್ ಇವಾಗ ಎಲ್ಲ ರಿವರ್ಸ್ ಆಗೋಗಿದೆ. ನಿಮ್ಮ ಕ್ರಿಯೇಟಿವಿಟಿ ಏನು ಕೂಡ ವರ್ಕ್ ಆಗ್ತಾ ಇಲ್ಲ, ಅಥವಾ ಒಂದು ಏನು ಆಸೆ ಕನಸುಗಳನ್ನು ಕಟ್ಕೊಂಡಿದ್ದೀರಾ ಲೈಫ್ ಬಗ್ಗೆ, ಅದು ನೆರವೇರಲ್ಲ, ನನ್ನ ಲೈಫ್ ಇಷ್ಟಕ್ಕೇ ಸೀಮಿತ, ನಾನು ಅಂದ್ಕೊಂಡಿದ್ದು ಏನು ಕೂಡ ಆಗಲ್ಲ ಅಂತ ತುಂಬ ದುಃಖ ಪಡ್ತಾ ಇದ್ದೀರಾ, ಎಮೋಷ್ನಲ್ ಆಗಿದ್ದೀರಾ. ಇದು ನಾನು ಹೇಳಿದ್ದು ಹೌದಾ ಅಲ್ವಾ ಹೇಳಿ ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಮುಂಚೆ ಇದ್ದ ಥರ ನೀವಿಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ನೀವು 75% ಚೇಂಜ್ ಆಗಿದ್ದೀರಾ. ಮುಂಚೆ ಇರುವಂತಹ ಖುಷಿ ಇರ್ಬೋದು, ನಗು ಇರ್ಬೋದು, ಅಥವಾ ಒಂದು ಜೋಶ್ ಇರ್ಬೋದು, ಎಲ್ಲಿಗಾದರೂ ಹೋಗುವಾಗ ನೀವು ರೆಡಿಯಾಗುವಂಥದ್ದಿರ್ಬೋದು, ಅಥವಾ ಮಾತು ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಅಥವಾ ನಿಮ್ಮದೊಂದು ಆ್ಯಟಿಟ್ಯೂಡ್ ಇರ್ಬೋದು, ಅದು ಯಾವುದು ಕೂಡ ಇಲ್ಲ ಇವಾಗ. ತುಂಬ ಡಲ್ ಆಗಿರ್ತೀರಾ. ಮುಂಚೆ ಇದ್ದವರು ನೀವೇನಾ ಇವಾಗ ಅನ್ನೋ ಅಷ್ಟರ ಮಟ್ಟಿಗೆ ನೀವು ಬದಲಾಗಿದ್ದೀರಾ. ಈ ಒಂದು ಪ್ರೀತಿಯಿಂದ ನೀವೆಷ್ಟನ್ನು ಪಡೆದುಕೊಂಡಿದ್ದೀರಾ, ಅದಕ್ಕಿಂತ ಜಾಸ್ತಿ ಇವಾಗ ಕಳೆದುಕೊಳ್ತಾ ಇದ್ದೀರಾ. ಈ ಪ್ರೀತಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎಲ್ಲನೂ ಸಿಕ್ಕಿದೆ ನಿಮಗೆ. ಆ ಪ್ರೀತಿಯಲ್ಲಿ ನೀವು ಇಡೀ ತುಂಬ ಸುಂದರವಾದಂತಹ ಕನಸುಗಳನ್ನು ಕಂಡಿದ್ದೀರಾ. ನಾನು ಇವರ ಜೊತೆ ಖುಷಿಯಾಗಿರ್ತೇನೆ, ನೆಮ್ಮದಿಯಿಂದ ಇರ್ತೇನೆ ಅಂತ ನೀವು ಅಂದ್ಕೊಂಡಿದ್ರ. ಬಟ್ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಆಸೆಗಳನ್ನು ನೆರವೇರಿಸುವುದಿರಬಹುದು, ಅಥವಾ ನಿಮ್ಮ ಜೊತೆ ಮಾತನಾಡಲಿಕ್ಕೇ ರೆಡಿ ಇಲ್ಲ. ನಿಮ್ಮ ಖುಷಿ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಏನು ಹೇಳಿದ್ರು ನೀವು ಅದನ್ನು ಕೇಳಿಸ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಹೀಗಿರುವಾಗ ನಿಮ್ಮ ಕನಸುಗಳ ಬಗ್ಗೆ ನೀವು ಆಲೋಚನೆ ಮಾಡ್ತಾನೆ ಇರ್ತೀರಾ. ಇಲ್ಲಿ ಅವರದ್ದು ತಪ್ಪಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸಮಸ್ಯೆಗಳು ಅವ್ರಿಗೆ ಕೂಡ ಕಾಡ್ತಾ ಉಂಟು. ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ ಅಂದರೆ ಆ ವ್ಯಕ್ತಿಗೆ ಏನೋ ಒಂದು ಬೇಸರ ಉಂಟು, ಬ್ಲಾಕ್ ಮಾಡಿದ್ದಾರೆ ಇಲ್ಲಿ ಕೆಲವರು.
ತುಂಬ ಬ್ಯುಸಿ ಇದ್ದಾರೆ ಅವರು. ಅವರ ಲೈಫಲ್ಲಿ ಏನೋ ಒಂದು ಕರೆಕ್ಟಾಗಿ ಆಗ್ತಾ ಇಲ್ಲ. ಕೆಲವೊಂದು ಕಮಿಟ್ಮೆಂಟ್ಗಳಿರ್ಬೋದು ಅಥವಾ ಕೆಲವೊಂದು ಕೆಲಸಗಳು, ಕೆಲವು ತುಂಬ ಅವರಿಗೆ ಕಿರಿಕಿರಿ ಉಂಟು ಮಾಡುವಂತಹ ಘಟನೆಗಳು ನಡೆದಿರ್ಬೋದು. ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅದು ಅವರು ನಿಮ್ಮ ಜೊತೆ ಶೇರ್ ಮಾಡಿರ್ಬೋದು ಕೆಲವರು, ಮತ್ತೆ ಕೆಲವರು ಹೇಳಲಿಲ್ಲ ನಿಮಗೆ ಏನಕ್ಕೆ ಮನಸ್ಸಿಗೆ ನೋವು ಕೊಡಬೇಕು ಅಂತ. ವೇಟಿಂಗ್ ಎನರ್ಜಿ ಉಂಟಿಲ್ಲಿ ಬ್ರೇಕಪ್ ಆದವರ ಮಧ್ಯೆ, ಅಥವಾ ಸರಿಯಾಗಿ ರಿಲೇಷನ್ಶಿಪ್ ಇಲ್ಲ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದರೆ, ಇವಾಗ ಅವರಿಗೆ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅವರ ಕೆಲವೊಂದು ಸ್ಟಕ್ ಎನರ್ಜಿಯಿಂದ ಇರ್ಬೋದು ಅಥವಾ ಕೆಲವೊಂದು ಕಮಿಟ್ಮೆಂಟ್ಗಳಿಂದ ಅದನ್ನು ಫುಲ್ಫಿಲ್ ಮಾಡಿ ಅವರು ನೆಕ್ಸ್ಟ್ ಲೈಫಲ್ಲಿ ಕರೆಕ್ಟ್ ಆಗುವುದು ತುಂಬ ಮೇಯ್ನ್ ಆಗಿದೆ ಅವರಿಗೆ. ಯಾವುದನ್ನು ಕೂಡ ಆ ವ್ಯಕ್ತಿ ಇವಾಗಲೇ ಡಿಸಿಷನ್ ತಗೊಳ್ಳಿಕ್ಕೆ ರೆಡಿ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗ್ತಾ ಉಂಟು. ಕೆಲವರು ಬ್ಲಾಕ್ ಮಾಡಿದ್ದಾರೆ, ಮತ್ತೆ ಕೆಲವರು ಮನಸ್ಸಿಗೆ ನೋವಾಗೋ ಥರ ಮಾತನಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ, ಬಟ್ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ಬಟ್ ಅವರು ಏನು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಬಟ್ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. 3 to 4 month energy ಉಂಟು ಇಲ್ಲಿ. ಕಮಿಟ್ಮೆಂಟ್ ಕೊಡ್ತಾರೆ. ಕೆಲವರಿಗೆ ಇದು ಬಂದುಬಿಟ್ಟು 6 ಮಂತ್ ಕೂಡ ಆಗ್ಬೋದು, ಒಂದು ಪಾಸಿಟಿವ್ ಸೈನ್ ಬರಬೇಕು ಅಂದರೆ, ಎನರ್ಜಿ ಸಿಗಬೇಕು ಅಂದರೆ. ಬಟ್ ನೀವೇನು ಮಾಡ್ತೀರಾ? ನಿಮ್ಮ ವರ್ಕ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಸೊ ಅದನ್ನು ಪ್ರೀತಿಸಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ, ಇಲ್ಲಿ ಪಾಸಿಟಿವ್ ಆಗಿರಿ. ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಾನು ಎಷ್ಟೇ ಹೇಳಿದ್ರು ಎನರ್ಜಿ ಲೆವೆಲಲ್ಲಿ ನೋಡುವಾಗ ನೀವು ತುಂಬ ಆಲೋಚನೆ ಮಾಡ್ತೀರಾ, ಕಣ್ಣೀರಾಗ್ತೀರಾ, ಪದೇ ಪದೇ ಏನು ಆಲೋಚನೆ ಮಾಡ್ತೀರಾ ಅದನ್ನೇ ರೀ ಆಲೋಚನೆ ಮಾಡ್ತಾ ಇರ್ತೀರಾ. ನಾನಿಲ್ಲಿ ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ, ಜಸ್ಟ್ ಇದನ್ನು ನೀವು ಹೇಳ್ತಾ ಇರಿ. ಸೊ ಇದು ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ನಿಮ್ಮವರನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ. ಇದು ಬಂದುಬಿಟ್ಟು 1176 1176 ಇದೇ ಥರ ಹೇಳಬೇಕಾಗುತ್ತೆ. ಇಲ್ಲ ನನಗೆ ಹೇಳಲಿಕ್ಕೆ ಆಗಲ್ಲ, ಬಟ್ ನಾನು ಕೇಳಿಸ್ಕೊಳ್ತೇನೆ ಅಂದರೆ ಹೇಳಿ, ನಿಮ್ಮ ಹಾಗೆಯೇ ನಿಮ್ಮ ವ್ಯಕ್ತಿಯ ಹೆಸರನ್ನು ಹಾಕಿಬಿಟ್ಟು ನನ್ನ ಕಮೆಂಟಲ್ಲಿ ಹೇಳಿ, ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ನಾನು ಹಾಕ್ತೇನೆ. ಅದನ್ನು ಡೈಲಿ ನೈಟ್ ಕೇಳ್ತಾ ಬನ್ನಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನೀವು ಏನೇ ಒಂದು ವಿಷಯ ಶೇರ್ ಮಾಡಿದ್ರು ಅದು ಹೈಡ್ ಆಗಿರುತ್ತೆ. ಕೆಲವೊಂದನ್ನು ಸೂಕ್ಷ್ಮ ವಿಷಯಗಳನ್ನು ನಿಮಗೆ ನಾನು ರಿಪ್ಲೈ ಮಾಡಿದ ತಕ್ಷಣ ನಾನು ಅದನ್ನು ಡಿಲೀಟ್ ಮಾಡ್ತೇನೆ. ಸೊ ಹಾಗಾಗಿ ಏನೇ ಒಂದು ನಿಮ್ಮದು ವಿಷಯ ನನಗೆ ಇರ್ಬೋದು ಅಥವಾ ಬೇರೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಕೆಲವೊಂದು ವಿಷಯಗಳು ಸೂಕ್ಷ್ಮ ಆಗಿರುತ್ತೆ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಗೆ ಸಂಬಂಧಿಸಿದ್ದು, ಥರ್ಡ್ ಪಾರ್ಟಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಆಸ್ತಿಯ ವಿಷಯ ಇರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. 3 ಲೆವೆಲಲ್ಲಿ ಉಂಟು. Problem solving, problem solving with mantra, problem solving with tantra ಅಂತ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಿಮ್ಮ ಪರ್ಸನಲ್ ರೀಡಿಂಗ್ ಅಗತ್ಯದ ಮೇಲೆ ನಾನೇ ಮಾಡ್ತೇನೆ, ಕೆಲವೊಂದನ್ನು ನೀವೇ ಮಾಡಬೇಕಾಗುತ್ತೆ, ಅದನ್ನು ನಾನು ನಿಮಗೆ ಅಲ್ಲಿ ಹೇಳ್ತೇನೆ. ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅಥವಾ ಲೈಫಲ್ಲಿ ಏನಾಗುತ್ತೋ ಏನೋ ಅನ್ನೋ ಒಂದು ಕಳವಳ ಇರ್ಬೋದು, ಬೇಸರ ಇರ್ಬೋದು. ಇದೇ ನೋಡಿ, ನಾವು ನೆಗೆಟಿವ್ ಎನರ್ಜಿಯಲ್ಲಿ ಇರುವಾಗ ಸುತ್ತಲೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆದರೆ ನಮಗೆ ಪಾಸಿಟಿವ್ ಎನರ್ಜಿ ಬರಲ್ಲ. ಹಾಗೇನೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೂ ತಲುಪಲ್ಲ. ನೀವೀಗ ನಿಮ್ಮ ಹುಡುಗಿ ಅಥವಾ ಹುಡುಗನದ್ದು ಫೋಟೋ ನೋಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತೀರ, ಅಥವಾ ತಂದೆ ತಾಯಿಗಳು ಮಕ್ಕಳನ್ನು ನೆನಪು ಮಾಡಿಕೊಂಡು, ಕೆಲವರು ನೋಡಿ ಫಾರಿನಲ್ಲಿ ಇರ್ತಾರೆ ಅಥವಾ ಬೇರೆ ಎಲ್ಲೋ ಇರ್ತಾರೆ, ಮಕ್ಕಳ ಬಗ್ಗೆ ಅಂದರೆ ಮಕ್ಕಳಿಗೆ ತಂದೆ ತಾಯಿಯ ಬಗ್ಗೆ ನೆನಪಿರಲ್ಲ. ಸೊ ಇಂಥ ಕೇಸಸ್ಸಲ್ಲಿ ಕೂಡ ತುಂಬ ನೋವು ಪಡ್ತಾ ಇರ್ತಾರೆ. ಸೊ ಅಂದರೆ ಆದಷ್ಟು ನನ್ನ ಪ್ರೀತಿ ನನಗೆ ಸಿಗುತ್ತೆ, ನನ್ನ ಜೀವನದಲ್ಲಿರುವಂಥ ಸಮಸ್ಯೆ ದೂರ ಆಗುತ್ತೆ, ನಾನು ಸಂತೋಷವಾಗಿದ್ದೇನೆ ನಮ್ಮ ಹುಡುಗನ ಜೊತೆ, ನಾನು ಸಂತೋಷವಾಗಿದ್ದೇನೆ ನನ್ನ ಹುಡುಗಿಯ ಜೊತೆ, ನನ್ನ ಜೀವನದಲ್ಲಿ ಎಲ್ಲವೂ ಉಂಟು. ಸೊ ಆ ಒಂದು ಪಾಸಿಟಿವ್ ಹೀಲಿಂಗ್ ಅಲ್ಲಿ ನೀವಿರಬೇಕು. ಸೊ ಹೀಲಿಂಗಲ್ಲಿ ಕೂಡ ನಾವು ಇಷ್ಟೇ ಮಾಡ್ತೇವೆ, ನಿಮ್ಮ ಮನಸ್ಸನ್ನು ಸಕಾರಾತ್ಮಕವಾಗಿ ಚೇಂಜ್ ಮಾಡ್ತೇವೆ. ಜಸ್ಟ್ ಇಮ್ಯಾಜಿನೇಷನ್ ಮಾಡಿ, ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮ ಹತ್ತಿರನೇ ಇದ್ದಾರೆ, ಮಾತನಾಡ್ತಾ ಇದ್ದಾರೆ, ನೀವಿಬ್ಬರು ಡೇಟಿಂಗಲ್ಲಿದ್ದೀರಾ ಅಥವಾ ಒಂದು ಡಿನ್ನರ್ಗೆ ಹೋಗಿದ್ದೀರಾ, ಲಂಚಿಗೆ ಹೋಗಿದ್ದೀರಾ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ ಪಾಸಿಟಿವ್ ಆಗಿ, ಅದು ನಿಮಗೆ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಆ್ಯಕ್ಚುಲಿ ಇಮ್ಯಾಜಿನೇಷನ್ ಮಾಡೋದ್ರಿಂದ ನೀವು ಯೂನಿವರ್ಸಿಗೆ ಸಂದೇಶವನ್ನು ಕಳಿಸ್ತೀರಾ ಹೀಲಿಂಗಲ್ಲಿ. ಸೊ ನಿಮ್ಮ ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ ಇರ್ಬೋದು, ಅವರು ನಿಮಗೆ ಕಾಲ್ ಮಾಡಲಿಕ್ಕೆ ಇರ್ಬೋದು, ದೂರ ಆಗಿದ್ದಾರೆ, ಮನೆಯವರು ನಿಮ್ಮಿಂದ ಅವರನ್ನು ದೂರ ಮಾಡಿದ್ದಾರೆ. ಸೊ ನೀವಿಲ್ಲಿ ಟೆಲಿಪತಿಯಲ್ಲಿ ಕೂಡ ಹಾಗೇನೆ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಂಡು ಅವರಿಗೆ ಮೆಸೇಜಸ್ ಕಳಿಸೋದು. ಸೊ ಅಂದರೆ ಫೋನ್ ಮೂಲಕ ಅಲ್ಲ, ಮನಸ್ಸಿನ ಮೂಲಕ, ಯೂನಿವರ್ಸ್ ಮೂಲಕ. ಹಾಗಾಗಿ ನೀವು ಯಾವುದಕ್ಕೂ ಆಲೋಚನೆ ಮಾಡಬೇಡಿ. ಸೊ ನಾನು ಏನು ಹೇಳ್ತೀನಿ, ಪಾಸಿಟಿವ್ ಆಗಿರಬೇಕು ಅಂತ. ಸೊ ಅದನ್ನೆಲ್ಲ ಮಾಡಿ ಖಂಡಿತವಾಗಿ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೋ ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ದೂರ ಆಗುತ್ತೆ. ಆದಷ್ಟು ಖುಷಿಯಿಂದ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದು ನಿಮಗೆ ಸಿಗುತ್ತೆ, ಯಾವುದು ಕೂಡ ಮಿಸ್ ಆಗಲ್ಲ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ನೋಡಿ ನಾನು ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟೆ ಆಲ್ಮೋಸ್ಟು ಪ್ರೇಯರ್ ಟೈಮಲ್ಲೇ, ಪ್ರೇಯರ್ ರೂಮಲ್ಲೇ ಇದ್ಬಿಟ್ಟು ನಾನು ನಿಮಗೆ ರಿಪ್ಲೈ ಮಾಡೋದು. ಸೊ ಹಾಗಾಗಿ ಕೆಲವೊಂದು ಕಮೆಂಟಿಗೆ ನಾನು ರಿಪ್ಲೈ ಮಾಡುವಾಗ ಲೇಟ್ ಆಗುತ್ತೆ, ಬಟ್ 100% ನಾನು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸಮ್ಟೈಮ್ಸ್ ಕ್ಯಾಂಡಲ್ ವ್ಯಾಕ್ಸ್ ಅಥವಾ ಟ್ಯಾರೋಟ್ ಕಾರ್ಡ್ ಮೂಲಕ, ಏಂಜಲ್ಸ್ ಗೈಡ್ಲೈನ್ಸ್ ಮೂಲಕ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಧೈರ್ಯವಾಗಿರಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja, ಮಹಾವಿಷ್ಣು ಹಾಗೆಯೇ ಮಹಾದೇವರನ್ನು ಕೂಡ ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.